ಮನಿ ಕನದಾಗ ಏನೇನು ಐತ್ರಿ ಅಣ್ಣ?
ತಾರ ಸ್ವಲ್ಪ ಫೇಲ್ ಆಗಿದ್ದಾರವ.
TYRE ಪೂರ್ತಿ ಹೋಗಿದ್ವನ್ರಿ ಅಣ್ಣ?
ಹೌದ್ರಿ, ತಾರ್ರಿ ಜಮಖಂಡ ಹೋಗಿ ರಿಮಾಂಡ್ ಮಾಡ್ಕೊಂಡು ಆಡೋಣ.
ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವ್ರೊಳಗೆ. ಈ ವಿಷಯ ಏನಪ್ಪಾ ಅಂದ್ರೆ ಇವತ್ತು ನಾವು ರೀ ಜಮಖಂಡಿ ಹೊಂಟೀವ್ರಿ. ಜಮಖಂಡಿ ಒಳಗೆ ರೀ ಆ ಮರಿ ಇಂಡಿ ಹುಲಿ TYRE ಏನೈತಿ ನೋಡ್ರಿ, ರಿಮೋಟ್ ಹಾಕಿದೀವಿ ರೀ. ಇವತ್ತು ಎಲ್ಲ TYRE ರೆಡಿ ಆಗ್ಯಾವತ್ರಿ. ನಾವ ಮತ್ತು ಸುದೀಪನ ಹೊಂಟೀವ್ರಿ. ಮಳಿ ಹತ್ತಿದ್ರಿ, ಇಲ್ಲಿ ನಿಂತೀವ್ರಿ ನಾವೀಗ ರೀ. ನೋಡ್ಬೋದು ರೀ, ಮಳಿ ಅಂದ್ರೆ ಭಾಳ ನೇಟ್ ಐತ್ರಿ. ಈಗ ಈಗ ಒಂದು ಸ್ವಲ್ಪ ತೋರ್ಸ್ಬಂದೀವ್ರಿ ಹೇಳ್ಬೇಕಂದ್ರೆ ರೀ. ಅದಕ್ಕೆ ಇನ್ನು ಹೋಗ್ಬೇಕಾಯ್ತ್ರಿ. ಅಲ್ಲಿ ಹೋಗಿ ರೀ ಟೈರದೆಲ್ಲ ಇವತ್ತು ಕನ ಒಂದು ಐತ್ರಿ ಸಂಜಿಗೆ ರೀ. ಆ ಕನಕ್ಕೆ ಹೋಗ್ಬೇಕಾಯ್ತ್ರಿ. ನೋಡೋಣ್ರಿ, ಹೋಗಿ ಇಲ್ಲಿ ಟೈರದೆಲ್ಲ ಹಾಕೊಂಡ್ರಿ ಟೈಮದು ಸಿಕ್ಕ್ರಿ TYRE ತಿಕ್ಕೊಂಡ್ರಿ ಆ ಕನಕ ಹೋಗ್ಲಕ್ಕ ಆದಷ್ಟು ಪ್ರಯತ್ನ ಮಾಡ್ಬೇಕಂತ ಅನ್ಕೊಂಡಿವ್ರಿ. ಈಗ ಹೊಂಟಿವ್ರಿ. ಈಗ ಎಲ್ಲಿ ಬಂದೀವಿ ಅಂದ್ರೆ ನೋಡ್ರಿ, ಈಗ ಕೊಟ್ಟಲಗಿದಿಂದ್ರಿ ಒಂದು ಮೂವತ್ತು ಕಿಲೋಮೀಟ್ರ್ ಬಂದೀವ್ರಿ. ಇನ್ನು ಡೈರೆಕ್ಟ್ ಸಾವಳಗಿ ಹೋಗಿರಿ, ಸಾವಳಗಿಂದ ಜಮಖಂಡಿಗೆ ಹೋಗ್ಬೇಕ್ರಿ. ಅಲ್ಲಿ ಹೋಗಿ ಕಿಶನ್ರಿ ಡೈರೆಕ್ಟ್ ಹೋ ಜಲ್ದಿ ಅರ್ಜೆಂಟ್ ಹೋಗ್ಬೇಕಾಯ್ತು ಖರೆ. ಏನು ಮಾಡುದ್ರಿ, ಮಳಿ ಅಂದ್ರೆ ಭಾಳ ಅಂದ್ರೆ ಭಾಳ ನೀಟ್ ಐತ್ರಿ. ತೋರ್ಸಂತ ಆಮ್ರಿ ನಿಮ್ಗೆ ಹಿಂದಿನ ಕ್ಯಾಮ್ರಾ ಎಲ್ಲ. ಮಳಿ ಮಾತ್ರ ಅನಾಹುತ ಬೀಳ ಆದ್ರಿ. ಇಷ್ಟು ದಿನ ಅನಿಸ್ತಾ ಡೈಲಿ ಕಾರ್ ಗಾಡಿ ಕನಕ್ಕೆಲ್ಲ ಕಾರ್ ಗಾಡಿ ತೊಗೊಂಡು ಹೋಗ್ತೀವಿ ಸುದೀಪ್ ಅನಾಗೊಳ್ದ. ಎಂದ್ ಕಾರ್ ಗಾಡಿ ತಂದಿಲ್ಲ, ಇಂದ ಮಳಿ ಬೀಳ ಯಾ ಮಾಡಿದ್ರಿ. ಇಷ್ಟು ದಿನ ನಾವು ಇಲ್ಲಂದ್ರೆ ಬಂದು ಒಂದು ಇಪ್ಪತ್ತು ಮೂವತ್ತು ಕಣ ಹೋದ್ವಿ, ಎಲ್ಲ ಪ್ರತಿಯೊಂದು ಸಲ ಕಾರ್ದಾಗ ಹೋದ್ವಿ. ಅವಾಗ ಒಮ್ಮೆ ಸಲ ಮಳಿ ಆಗಲಿಲ್ಲ, ಏನೂ ಆಗಲಿಲ್ಲ. ಈಗ ಬೈಕ್ ಮ್ಯಾಗ ಹೊಂಟೀವು, ಇವತ್ತು ಮಳಿ ಆಗ್ಬೇಕು ಅರ್ಜೆಂಟ್ ರೀ. ಐತಿ ಅಗದಿ ಫುಲ್ ನೀಟ್ ಮಳಿ ಐತಿ ನೋಡ್ರಿ. ಕ್ಯಾಮ್ರಾದಾಗ ಅಷ್ಟು ಕ್ಲಿಯರ್ ಕಾಣಿಸಲ್ತ ಖರೆ ರೀ, ನೋಡ್ಬೋದು ರೀ. ಮಳಿ ಭಾಳ ನೇಟ್ ಐತ್ರಿ, ನಿಂತೀವ್ರಿ. ಈಗ ಅಲ್ಲಿ ಹೋಗಿರಿ ಡೈರೆಕ್ಟ್ ಅಲ್ಲಿ ಹೋಗಿ ಸಿಗ್ತೀವ್ರಿ. ನೋಡೋಣ್ರಿ ಈಗ ನೋಡ್ರಿ, ಈಗ ಅಲ್ಲಿ ಹೋಗಿರಿ ಗಾಡಿ ಎಲ್ಲ ಒಂದು ಸ್ವಲ್ಪ TYRE ಅದು ಹಾಕೊಂಡ್ರಿ. ಈಗ ರಿಮೌಂಡ್ ಆಗಿರ್ಬೋದು ಅನ್ಸತ್ರಿ. ರಿಮೌಂಡ್ ಆಗಿ TYRE ಅದೆಲ್ಲ ಹಾಕೊಂಡ್ರಿ ಒಂದ್ ಸ್ವಲ್ಪ ನೀರದು ಎಲ್ಲ ತುಂಬ್ಕೊಂಡ್ ಕಿಶನ್ರಿ TYRE ಒಂದು ಸ್ವಲ್ಪ ತಿಕ್ಕಬೇಕಂತ ಅನ್ಕೊ ಅನ್ಕೊಂಡೇವ್ರಿ. ನೋಡ್ರಿ ಅಲ್ಲಿ ಹೋಗಿ ಏನೇನು ಆಗ್ತದ್ರಿ. ಮಳಿ ಈಗ ಒಂದು ಸ್ವಲ್ಪ ಕಮ್ಮಿ ಐತ್ರಿ. ಈಗ ಹೋಗ್ಬೇಕು ಹೋಗೋಣ ಬನ್ನಾರಿ.
ಮಳಿ ಬರ್ತದೆ.
ಹಾಂ ರೀ, ತೋರ್ಸ್ಕೊಳ್ಳೋದಾತ್ರಿ.
ಆತಲ್ಲ.
ಮತ್ತೆ ಭಾಳ ನೀಟ್ ಮಳಿ ಬತ್ ನೋಡ್ಬೋದ್ರಿ.
ಎಲ್ಲ ಫೋರ್ ಎಲ್ಲ ಕೈಲ ಸ್ವಲ್ಪ
ನೋಡ್ರಿ ಭಾರತ್ ಬೆಂಚ್ ಹೆಂಗೆ ಹೋತವ್ರಿ. ಮಳೆ ಅಂದ್ರೆ ಭಾಳ ಅಂದ್ರೆ ಭಾಳ ನೀಟ್ ಬತ್ ನೋಡ್ಬೋದು ರೀ. ಈ ಸೈಡ್ ಎಲ್ಲ ರೀ ಕ್ಯಾಮ್ರಾ ಮ್ಯಾಗ ನೀರು ಬೀಳ್ತಾವು. ಒಟ್ಟ ಮಳಿ ನಿಂದಿರ್ಲಾಕ ಹೆಸರು ತಗೋಲ್ರಿ. ನಮಗ್ರಿ ಹೋಗೋದು ಅರ್ಜೆಂಟ್ ಐತ್ರಿ. ಮಳಿ ಭಾಳ ನೇಟ್ ಬತ್ರಿ. ಅದಕ್ಕೆ ಇಲ್ಲೊಂದು ಸ್ವಲ್ಪ ಟ್ರ್ಯಾಕ್ಟರ್ ಹುಟ್ಟಿತ್ರಿ ಹಳಿದ್ರಿ, ಇಲ್ಲಿ ಹಾದಿ ನಡಿಗಿತ್ರಿ. ಅದಕ್ಕೆ ಇಲ್ಲಿ ಬಂದು ಕೂತೀವ್ರಿ. ಈ ರೀತಿ ಐತಿ ನೋಡ್ರಿ. ಯಾವ ಮಾಡುದ್ರಿ, ಇವತ್ತ ಮಳಿ ಬರ್ಬೇಕ್ರಿ ಅದು ರೀ. ಚಲೋ ಬಿಡ್ರಿ ರೈತರಿಗಿದು ಎಲ್ಲ ಚಲೋ ಆತ್ರಿ. ಈಗ ನಾವು ಎಲ್ಲ ನಮ್ದು ಎಲ್ಲ ಗೊಂಜಾಳಕ ಬೆಳಿಗ್ಗೆದು ಎಲ್ಲ ರೈತರಿಗೆ ಮಾತ್ರ ಏಕ ನಂಬರ್ ಆಯ್ತ್ರಿ. ಮಳಿ ಬೇಕಾಯ್ತ್ರಿ. ನಾ ಯಾರು ಮಾಡೋದ್ರಿ ಇವತ್ತ ಬೆಳಿಗ್ಗೆ ರೀ ನಸಿಗ್ನ್ಯಾಗ ಎದ್ದ ನೀರ್ ಹಾಸೀನ್ರಿ, ಗೊಂಜಾಳಕ್ ನೀರ್ ಹಾಸೀನ್ರಿ. ನಸಿಗ್ನ್ಯಾಗ ಐದಕ್ಕೆ ಎದ್ದೀನ್ರಿ. ಈ ಕಡೆ ಕನಕ್ ಹೋಗೋದೈತಿ ಹೇಳ್ರಿ ಇವತ್ತು ರೀ. ಐದಕ್ಕೆ ಎದ್ದ ನೀರ್ ಹಾಸೀನ್ರಿ. ಬಾರ ತಕ ಹನ್ನೆರಡು ತಕ ನೀರ್ ಹಾಸೀನಿ. ಇವತ್ತು ಮಳಿನ ಆಗ್ಬೇಕ. ಈ ರೀತಿ ಆಯ್ತು ನೋಡ್ರಿ. ಯಾರು ಮಾಡೋದು.
ಇನ್ನ ಮಳೆ ಐತ್ರಿ ಒಟ್ಟ. ನಮ್ದು ಅರ್ಜೆಂಟ್ ಅದಕ್ಕೆ ಹೊಂಟೀವ್ರಿ. ಈಗ ಸಾವಳಿಗೆ ಬಂದಿವ್ರಿ, ಇಲ್ಲಿಂದ ಹೋಗ್ಬೇಕ್ರಿ. ಮಳಿ ಭಾಳ ನೇಟ್ ಬಂದ್ರಿ, ಅದಕ್ಕೆ ನಿಂತೀವ್ರಿ. ಮತ್ತ ಫೈನಲಿ ಮಳಿ ಎಲ್ಲ ನಿಂತ್ರಿ ಅಗದಿ ಒಟ್ಟ. ಈಗ ಫುಲ್ ತಿಂಡಿಲೆ ಹೊಂಟ್ ಬಿಟ್ಟಿವಿ, ನೋಡ್ಬೋದು ನೀವು ರೀ. ಫೈನಲಿ ಈಗ ನಾವು ಬಂದೀವ್ರಿ, ನೋಡ್ಬೋದ್ರಿ. ಟೈರ್ದೆಲ್ಲ ರಿಮೋಡ್ ಆಗಿ ಈ ರೀತಿ ಆಗ್ಯಾವ ನೋಡ್ರಿ ಹೊಸ TYRE. ಟ್ರ್ಯಾಕ್ಟರ್ ಕೊಡ್ ಮ್ಯಾಗ ಎಷ್ಟು ಹೈಟ್ ಆದಂಗೆ ಅನ್ಸ್ಲಾದ್ರಿ ನೋಡ್ರಿ. ಈಗ ಸದ್ಯ TYRE ಅಂತಿರ್ತಾವು, TYRE ಹೆಂಗೆ ತೆಗಿತಾರೆ ಅಂದ್ರೆ ಈಗ ಹಚ್ಚಾರ ನೋಡ್ರಿ. ಇನ್ನು ಟ್ರ್ಯಾಕ್ಟರ್ ಡೈರೆಕ್ಟ್ ಮೂವ್ ಆಗೋಣ, ಡೈರೆಕ್ಟ್ ಮುಂದೆ ಹೋಗಿಬಿಡ್ತೀರಿ. ನೋಡ್ಬೋದು ರೀ. ಮಳೆ ಹಂಗೆ ಐತ್ರಿ ಸಣ್ಣ ನಮ್ಗೆ ರೀ, ಹಂಗೆ ನಿಂತು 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 ಬಂದೀವಿ ರೀ. ನೋಡ್ಬೋದು ರೀ. TYRE ಹೊಸ TYRE ಅಂದ್ರೆ ಬೇರೆ ನೋಡ್ರಿ ಒಟ್ಟ. ಸುದೀಪ್ ಅನ್ನಾರ ಜಾಕೆಟ್ ಹಾಕೊಲತ್ತಾರ ರೀ, ಮಳೆ ಆದತ್ ಹೇಳಿ. ನಾನೇ ಏನು ತಿರ್ಲಿಲ್ಲ ರೀ. ಇವತ್ತೇನು ನೋಡ್ಬೇಕು, ನಾ ಎಂದ ತಂದಿರ್ತ ನಂದು ಮಳಿನ ಆಗಂಗಿಲ್ಲ ರೀ. ಎಂದ ಹಿಂಗೈತ್ರಿ ನೋಡಿ ಗಾಡಿ ಅನ್ರಿಪ್ಪ, ಲುಕ್ ನೋಡ್ರಿಪ್ಪ, ಅನಸ್ತ ಲುಕ್ ನೋಡ್ರಿಪ್ಪ ಗಾಡಿದ್ರಿ. ಬಂಪರ ಟಯರ ನೋಡ್ರಿಪ್ಪ, ಬ್ರ್ಯಾಂಡ್ ಹೇ ಬ್ರ್ಯಾಂಡ್. ಈ ರೀತಿ ತೆಗಿದಾರ ನೋಡ್ಬೋದ್ರಿ ನೋಡ್ರಿ. ಹೋಗ್ ಈಗ ನೀರ್ ತುಂಬ್ಸ್ಕೊಳಕ್ ಹೊಂಟೇವ್ರಿ ಟೈರ್ದಾಗ ರೀ. ಟೈರ್ದಾಗ ನೀರ್ ತುಂಬಿಸ್ಕೋಬೇಕ್ರಲ್ಲ, ಅದಕ್ಕೆ ಹೊಂಟೇವ್ರಿ. ನೋಡ್ರಲ್ಲಿ ಆಟೋ ಮ್ಯಾಕ್ಸ್ TYRE ಹೋದು ನೋಡ್ರಿ. ಈಗ ಎರಡು ಏನು ಹಾಲ್ ಇರ್ತಾವ್ರಲ್ಲ ಮ್ಯಾಗ ಮಾಡಿವ್ರಿ. ಇನ್ನ ನೀರ್ ತುಂಬ್ಕೊಂಡ್ರಿ. ನೀರ್ ತುಂಬ ಪ್ರೊಸೆಸ್ ಸ್ಟಾರ್ಟ್ ಆದ್ರೇನ್ರಿ. ನೀರು ತುಂಬಿದ ಬಳಕ ಒಟ್ಟ ಏರೋದು ಎಲ್ಲ ತೆಗಿಬೇಕಾತ್ರಿ.
ಗಾಳಿ ನೋಡ್ರಿ ಹೆಂಗೆ ಹೋತ್ರಿ ಎಲ್ಲ ತೆಗೆದು ನೋಡ್ರಿ. ಈ ಸೈಡ್ ಟೈರ್ದ್ರಿ ಟ್ರ್ಯಾಕ್ಟರ್ ಹಿಂಗಾಯ್ತು ನೋಡ್ರಿ. ಹಂಗ ಹನಿ ಹನಿ ಒಂದ್ ಸ್ವಲ್ಪ ಮಳಿ ಐತ್ರಿ. ನೀರ್ ಏರ ಸಣ್ಣ ಸ್ಟಾರ್ಟ್ ಆದ ನೋಡ್ರಿ. ನೀರ್ ತರ ಸಣ್ಣ ನಮ್ಗ್ರಿ ಸಣ್ಣ ನಮ್ಗೆ ಏರ್ಲತ್ತವ್ರಿ. ಆ ಸೈಡ್ದು ಎಲ್ಲ ನೀರು ತುಂಬ್ಲತ್ತಾರ್ರಿ. ಈಗ ಒಂದ್ ಅರ್ಧ ತುಂಬ್ಯಾರಿ, ಇನ್ನೂ ತುಂಬಾರ್ದಾರಿ. ಹಂಗ ಈ ಸೈಡ್ ನೋಡ್ಬೋದ್ರಿ. ಸುದೀಪನಾರ ಅಂತ್ರಿ ಹೆಂಗ ಏನೇನ್ರಿ ಮನಿ ಕನದಾಗ ಏನೇನ್ ಐತ್ರಿ ಅಣ್ಣ?
ತಾರ ಸ್ವಲ್ಪ ಫೇಲ್ ಆಗಿದ್ದಾರವ.
TYRE ಪೂರ್ತಿ ಹೋಗಿದ್ವನ್ರಿ ಅಣ್ಣ?
ಹೌದ್ರಿ, ತಾರ್ರಿ ಜಮಖಂಡ ಹೋಗಿ ರಿಮಾಂಡ್ ಮಾಡ್ಕೊಂಡು ಆಡೋಣ ತಂದಿದ್ರ ಅವ್ರ.
ಹಾಂ ರೀ ಅಣ್ಣ.
ಸುಮ್ಮನೆ ಅಲ್ಲಿ ಅಭಿಮಾನಿಗಳು ಭಾಳ ಇದ್ರಿ, ಬಲವಂತ ಮಾಡಕತ್ರ ಸೋಲಿ ಗೆಲ್ಲಿ ಏನಕ ಅಂತೇಳಿ ಅದನ್ನ ಮುಗಿಸ್ಕೊಂಡು ಒತ್ತಾಯದಿಂದ ಹೋದಿರಿ ಅಲ್ಲಿ ಹೋಗಿ ಅದು ಡೈರೆಕ್ಟ್ ಜಮಖಂಡಿಗೆ ಬಂದೀವಿ.
ಹಾಂ ರೀ ಅಣ್ಣ. ಹಾಂ ಹಾಂ ರೀ ಅಣ್ಣ. ಹಾಂ ರೀ ಅಣ್ಣ.
ರಿಮಾಂಡ್ ಆತು ಇವತ್ತು ರೀ.
ಆಗ್ಯಾವ್ರಣ್ಣ.
ಇನ್ನು ಯಾರ ಇನ್ನು ಕಂಟಿನ್ಯೂ ಇನ್ನು ಚಾಲೂ ಮಾಡ್ರಿ ಮತ್ತೆ.
ಕಣ್
ಇವತ್ತು ಹೊಂಟೀವಿ ರೀ ಬಿ ಬುದ್ನಿ
ಇವತ್ತು ಕಣ ಹೊಂಟೀವಿ ರೀ.
ಚೆನ್ನಾಗೈತ್ರಿ ಇವತ್ತು ಬುದ್ನಿಯಲ್ಲಿ ಜಮಖಂಡಿದಾಗ ರೀ.
ಹಾಂ ರೀ ಅಣ್ಣ.
ಜಮಖಂಡಿಂದ ಹದಿನೇಳು ಕಿಲೋಮೀಟ್ರ್ ಐತ್ರಿ, ಇಲ್ಲೇ ಹೋದ್ರಿ.
ಹಾಂ ಹಾಂ ರೀ ಅಣ್ಣ, ನಡೀತ್ರಿ. ಈಗ TYRE ಅಂತ ಹೊಸ ಆಗ್ಯಾವ್ರಿ. ಇನ್ನೆಲ್ಲ ಕನಕ ಎಂಟ್ರಿ ಕೊಡೋದ್ರಿ. ನೋಡ್ಬೋದ್ರಿ, ಈ ಸೈಡ್ ಎಲ್ಲ ನೋಡ್ಬೋದ್ರಿ. ಈಗ ಆ ಸೈಡ್ ನೀರು ತುಂಬ್ಲತ್ತಾರಿ ಅಂತ ಇದು ಸೈಡ್ ನೀರು ತುಂಬ್ತಾರ್ರಿ. ಆ ನೀರು ತುಂಬಿದ ಬಳಿಕ ರೀ ಒಂದು ಸ್ವಲ್ಪ ಟ್ರ್ಯಾಕ್ಟರ್ದ ಏರ್ ಏನಿರುತ್ತೆ ನೋಡಿ, ಏರೋದು ಎಲ್ಲ ತೆಗೆದ್ರಿ. ಚಲೋ ತಮಗೆ ನೀರು ತುಂಬಾನ ರೀ. ನಾನು ನಿಮ್ಗೆ ಡೈರೆಕ್ಟ್ ರೀ ಇವ ಡೈರೆಕ್ಟ್ ಹೋಗಿ ನಿಮ್ಗೆ ಕನದಾಗ ಸಿಗ್ತೀವಿ ರೀ. ಫೈನಲಿ ಎರಡು ಟೈರ್ದಾಗ ನೀರು ಎಲ್ಲ ತುಂಬಿದೀವಿ ರೀ. ನೀರು ತುಂಬಿಕಿಸಿಂದ್ರಿ ಇದು ಎಂಬತ್ತರೊಂದು ವೇಟ್ ಇತ್ತು ರೀ. ಅಚ್ಚಿಗೆ ಸೈಡ್ ಇಲ್ಲಿ ಮ್ಯಾಗ ಇಟ್ಟಿದ್ದೀವಿ ರೀ. ಅಚ್ಚಿಕೊಂದು ವೇಟ ಇಚ್ಚಿಕೊಂದು ವೇಟ್ ಇದ್ವಿ ರೀ. ಇವೆರಡು ವೇಟ್ ತೆಗೆದ್ರಿ ಗಾಲ್ಯಾಗ ಹಾಕಿ ಬಿಟ್ಟಿದ್ದೀವಿ ರೀ ವೇಟ್ ರೀ. ಈಚೆ ಕಡೆದು ಒಂದು ವೇಟ್ ರೀ, ಆಚೆ ಕಡೆ ಒಂದು ವೇಟ್ ರೀ. ಎಂಬತ್ತರ ವೇಟ್ ಇದಾವೆ ರೀ. ಇವೆರಡು ಗಾ ಇವೆರಡು ವೇಟ್ ಏನದಾವ ನೋಡ್ರಿ, ಅಚ್ಚಿಕೊಂದು ಗಾಲ್ಯಾಗ ಈಚೆಗೊಂದು ಗಾಲ್ಯಾಗ ಹಾಕಿ ಬಿಟ್ಟಿವಿ ರೀ. ಯಾಕಂದ್ರೆ ತೂಕ ಇದು TYRE ಮ್ಯಾಗ ಬಾರ್ ಆಗೋ ಸಲಮಂದ್ರೆ ಹಾಕಿವ್ರಿ. ನೋಡ್ಬೋದು ನೀವು ರೀ. ಇಲ್ಲಿ ವೇಟದು ಇಲ್ಲಿ ಹಾಕಿವ್ರಿ. ಈಗೆಲ್ಲ ಕಂಪ್ಲೀಟ್ ಆಯ್ತು ನೋಡ್ರಿ. ಇನ್ನು ಡೈರೆಕ್ಟ್ ಕನಕ ಹೋಗೋಣತ್ರಿ. ನೋಡ್ಬೋದು ರೀ, ಈ ರೀತಿ ಎಲ್ಲ ಐತ್ರಿ. ನೀರ ಪೀರ ಎಲ್ಲ ಕಂಪ್ಲೀಟ್ ಆಯ್ತು ನೋಡ್ರಿ. ಟೈರ್ದು ಏನೈತಿ ನೋಡ್ರಿ, ಎಲ್ಲ ಕಂಪ್ಲೀಟ್ ಆಯ್ತು ರೀ. ಇನ್ನು TYRE ನೋಡ್ಬೋದು ನೋಡ್ರಿ, ಈ ರೀತಿ ಆಗಿದ್ರಿ ಎಲ್ಲ ರೀ. ಈಗ ವರ್ಕ್ ಕಂಪ್ಲೀಟ್ ಆಗಿದ್ರಿ. ಇನ್ನು ಡೈರೆಕ್ಟ್ ನಾವು ಎಲ್ಲಿ ಹೋಗ್ಬೇಕಂದ್ರೆ ರೀ ಕನಕ ಕಡೆ ಹೋಗೋಣ್ರಿ. ಅಲ್ಲಿ ಹೋಗಿ ಒಂದು ಸ್ವಲ್ಪ TYRE ಅದು ತಿಕ್ಕೋಬೇಕಂತ ಅನ್ಲಾತೀವ್ರಿ. ನೋಡತ್ರಿ ಅಲ್ಲಿ ಹೋಗಿರಿ. ಹಂಗೆ ಈ ವಿಡಿಯೋ ಎಲ್ಲ ಇಷ್ಟ ಆಗಿದ್ರೆ ಎಲ್ಲ ಈ ವಿಡಿಯೋ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಅಲ್ಲಿ ಹೋಗಿ ಕನ್ನಡ ಹೋಗಿ ಸಿಗ್ತಾನೆ ರೀ. ಆ ಮುಂದಿನ ವಿಡಿಯೋ ಬರುತ್ತೆ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿರಿ ಆದಷ್ಟು.